ನಮಸ್ತೆ ಫ್ರೆಂಡ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಬಿಟ್ಟು ಭಾವಿಸ್ತೀನಿ. ಇಲ್ಲಿ ನಾನು ಚೆನ್ನಾಗಿದ್ದೀನಿ. Welcome my YouTube channel. ತುಂಬ ದಿನ ಆದಮೇಲೆ ವಿಡಿಯೋ ಹಾಕ್ತಾಯಿದ್ದೀನಿ. ಈ ವಿಡಿಯೋ ನಿನ್ನೆ ಒಂದು ನನಗೆ ಸರ್ಪ್ರೈಸ್ ಇತ್ತು ಇದು. ನಮ್ಮ ಮನೆಯವ್ರು ಫೋನ್ ಮಾಡಿ ಹೋಟೆಲಿಗೆ ಬಾ ಊಟಕ್ಕೆ ಅಂತ ಅಂದ್ಬಿಟ್ಟು ಕರೆದಿದ್ದು. ಹಂಗೆ ಒಂದು ವಿಡಿಯೋ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ. ಇದು ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗುತ್ತೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ನೋಡುವ ವಿಡಿಯೋದಲ್ಲಿ ಏನೇನಿತ್ತು ಅಂತ. ನಾವಿಲ್ಲಿ ಹೊಸೂರು ಬಸ್ ಸ್ಟ್ಯಾಂಡ್ ಇಳಿದ್ಬಿಟ್ಟು ನಡ್ಕೊಂಡು ಹೋಗ್ತಾ ಇದ್ದೀವಿ. ಇದೇ ನೋಡಿ ಪೃಥ್ವಿ ಪ್ಯಾರಡೈಸ್ ಹೋಟೆಲ್ ಅಂತ. ಮೆಟ್ಲು ಹತ್ತಿ ಹೋಗ್ತಾ ಇದ್ದೀವಿ. ಹೋಟೆಲ್ ಮಾತ್ರ ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು ಹೋಟೆಲ್ಲು. ಅಲ್ಲಿ ಸರ್ವೀಸು ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ ನೋಡೋಕ್ಕೆ. ಇಲ್ಲಿ ಸ್ಪೆಷಲ್ ಏನು ಅಂದರೆ ಏನು ಅಂತ ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ. ನೋಡಿ ವಿಡಿಯೋ ನೋಡಿ ಗೊತ್ತಾಗುತ್ತೆ ಏನು ಇಲ್ಲಿ ಸ್ಪೆಷಲ್ಲು ಅಂತ. ಒಳಗಡೆ ಎಂಟ್ರಿ ಕೊಟ್ಟಿದ್ದಂಗೆ ಬುದ್ಧಂದು ಸ್ಟ್ಯಾಚು ಇತ್ತು. ನಾನು ನೋಡ್ತಾ ಇದ್ದೆ ಎಲ್ಲ ತಿರುಗಾಡಿ ಹೋಟೆಲ್ ಫಸ್ಟ್ ಹೆಂಗೆ ಹೆಂಗಿದೆ ಅಂತ ಅಂದ್ಬಿಟ್ಟು. ತುಂಬ ಇಷ್ಟ ಆಯಿತು ನನಗೆ ಹೋಟೆಲು. ಇಲ್ಲೆಲ್ಲ ಫ್ಲವರ್ದು ಲೈಟಿಂಗ್ಸ್ ಮಾಡಿದರು. ಈ ಫ್ಲವರ್ಗಳು ಚೆನ್ನಾಗಿದ್ದವು. ನನಗೆ ದೂರದಿಂದ ನೋಡೋದು ಏನಂತ ಅಂದರೆ ನಿಜವಾದ ಫ್ಲವರ್ ಇದೆ ಏನೋ ಅಂತ ಅನ್ನಿಸ್ತು, ಅಷ್ಟು ಚೆನ್ನಾಗಿತ್ತು. ನಮ್ಮ ಮನೆಯವರು ಇಲ್ಲಿ ಒಂದು ಸ್ವಲ್ಪ ಜೋಕ್ ಮಾಡ್ತಾಯಿದ್ರು ಹಾಗೆ. ಈಗ ನಾವು ಒಳಗಡೆ ಹೋಗ್ತಾ ಇದ್ದೀವಿ. ಇದು ಹೋಟ್ಲ್ ಒಳಗಡೆ ಮತ್ತೆ ಒಳಗಡೆ ಹೋಗ್ಬೇಕು. ಇಲ್ಲಿ ನನ್ನ ಮಗ ಓಡಿ ಬಂದ. ಕೂತಿದ್ದೀವಿ ನಾವು ಟೇಬಲ್ ಮೇಲೆ. ಫಸ್ಟ್ ನಮ್ಮ ಮನೆಯವ್ರು ನನಗೆ ಕೊಡೋದು, ಮೆನು ನೋಡು ಅಂತ ಅಂದ್ಬಿಟ್ಟು ನಾನು ನೀವು ನೋಡಿ ಅಂತ ನಾನು ಹೇಳ್ತಾ ಇದ್ದೆ. ನಾವು ಕೂತಿದ್ದು ಮುಂಬೈ ಪ್ಲಾಟ್ಫಾರ್ಮಲ್ಲಿ ಕೂತಿದ್ದು ನಾವು. ಇಲ್ಲಿ ಹೈದ್ರಾಬಾದು ಮತ್ತು ಬೆಂಗಳೂರು ಪ್ಲಾಟ್ಫಾರ್ಮ್ ಇದೆ, ಮತ್ತು ನಮ್ಮ ಹುಬ್ಬಳ್ಳಿ ಸಿದ್ದಾರೂಢ ಪ್ಲಾಟ್ಫಾರ್ಮ್ ಇದೆ. ಇದೇ ಇಲ್ಲಿ ಈ ಹೋಟೆಲ್ ವಿಶೇಷತೆ. ಚೆನ್ನಾಗಿತ್ತು ಹೋಟೆಲು. ನೋಡಿ ಎಲ್ಲ ಕಾರ್ ಪಾರ್ಕಿಂಗು ಅದು ಎಲ್ಲ ಇದೆ ಇದರಲ್ಲಿ.
ಇಲ್ಲಿ ಬಂದು ಈಗ ಟ್ರೈನ್ ಬರುತ್ತೆ. ಇಲ್ಲಿ ಟ್ರೈನಿಂದ ಇಲ್ಲಿ ಸರ್ವೀಸು ಇದರಲ್ಲಿರೋದು. ಇದುವರೆಗೂ ನಾನು ನೋಡಿರಲಿಲ್ಲ, ಈ ಥರ ಸರ್ವಿಸ್ ಇದೆ ಅಂತಂದೇನು ಗೊತ್ತಿರಲಿಲ್ಲ ನನಗೆ. ಕೇಳಿದ್ದೆ, ನೋಡಿರಲಿಲ್ಲ ನಾನು. ಒಂಥರ ಚೆನ್ನಾಗಿತ್ತು. ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ನಾನು ಇಷ್ಟು ಹೋಟ್ಲಿಗೆ ಹೋಗಿ ಊಟ ಮಾಡಿದ್ವಿ, ನಮಗೆ ಎಲ್ಲೂ ಸಫಿಸೆಂಟ್ ಅನಿಸಿರಲಿಲ್ಲ. ಇಲ್ಲ, ಮನೆಯವರು ಆರ್ಡ್ರ್ ಕೊಟ್ಟ ಮೇಲೆ ಬರೋದು ಅದು ಸ್ವಲ್ಪ ಲೇಟ್ ಅಲ್ವಾ, ಮಕ್ಕಳ ಜೊತೆ ಸ್ವಲ್ಪ ಕಾಮಿಡಿ ಮಾಡ್ತಾಯಿದ್ರು ಕೂತ್ಕೊಂಡು. ನಾನು ಟ್ರೈನ್ ಬರೋದನ್ನ ನೋಡ್ತಾಯಿದ್ದೆ. ಇಲ್ಲಿ ಮತ್ತೆ ಒಂದು ಟ್ರೈನ್ ಬಂತು ಪಕ್ಕದ ಇದಕ್ಕೆ. ಈಗ ನಮ್ಮ ಟ್ರೈನ್ ಬಂತು ನೋಡಿ. ನಾವು ಆರ್ಡ್ರ್ ಮಾಡಿದ್ವಿ ಪಾಲಕ್ ಪನ್ನೀರು ಮತ್ತು ದಾಲು ತಂದೂರಿ ರೋಟಿ ಮತ್ತು ತುಂಬ ಚೆನ್ನಾಗಿತ್ತು. ನನಗೆ ತುಂಬ ಎಂತ ಅಂತಂದರೆ 2025 ಇದು ನೆನಪು ಉಳಿಯೋ ಥರ ನನಗೆ ಒಂದು ಲಾಸ್ಟ್ ಮೂಮೆಂಟಲ್ಲಿ ನಾವು ಕಳೆದಿದ್ದು ಈ ಹೋಟ್ಲಲ್ಲಿ. ನೋಡಿ, ಸರ್ವಿಸ್ ಮುಗಿದ್ಮೇಲೆ ಮತ್ತೆ ರಿಟರ್ನ್ ಹೋಗುತ್ತೆ ಟ್ರೈನು. ತುಂಬ ಚೆನ್ನಾಗಿತ್ತು. ಮತ್ತು ಸರ್ವೀಸ್ ಅವರೇ ತಟ್ಟೆಗೆ ಹಾಕಿ ಕೊಡೋದು, ನಾವು ಇದು ಮಾಡೋದಿಲ್ಲ. ಅವರೇ ನಾವೇ ಹಾಕ್ಕೊಡ್ತೀವಿ ಅಂತ ಅಂದ್ಬಿಟ್ಟು ಹಾಕ್ಕೊಡ್ತಾಯಿದ್ರು. ಮತ್ತು ಕ್ಲೀನು ಅಷ್ಟೇ, ನೀಟ್ನೆಸ್ಟು ಅಷ್ಟೇ ಚೆನ್ನಾಗಿತ್ತು ಮಾತ್ರ. ಅಡುಗೆ ಊಟನೂ ತುಂಬ ಚೆನ್ನಾಗಿತ್ತು. ಒನ್ ಟೈಮ್ ಹೋಗ್ಬರ್ಬೋದು, ತುಂಬ ಅಷ್ಟು ಕಾಸ್ಟ್ಲಿ ಏನಿಲ್ಲ, ಚೆನ್ನಾಗಿದೆ ಮಾತ್ರ. ನಾನೀಗ ಊಟ ಮಾಡ್ತಾಯಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಯಾವುದೇ ಒಂದು ವೀಡಿಯೋ ಹಾಕಿದ್ರೆ ಫಸ್ಟ್ ನೀವೇ ನೋಡ್ಬೋದು. ಊಟ ಮಾಡ್ತಾ ಇದ್ದೀವಿ ನಾವು. ಊಟ ಮಾಡಿದ್ಮೇಲೆ ಈಗ ನಮಗೆ ಗೀ ರೈಸ್ ಒಂದು ಬೇಕಾಗಿತ್ತು, ಮತ್ತು ಗೀ ರೈಸು ಬಂತು.
ಗೀ ರೈಸ ಬಂತಲ್ಲ ಬರೇ.
ಮತ್ತು ತಂದೂರಿ ರೊಟ್ಟಿ ಕೇಳೋದು ನಮ್ಮ ಹುಡುಗರು, ಮತ್ತು ತಂದೂರಿ ರೊಟ್ಟಿ ಮತ್ತೊಂದು ಸಲ ಬಂತು.
ಬನ್ನಿ, ಎಲ್ಲರಿಗೂ once again happy new year. ನಾವು ಊಟ ಮುಗಿಸ್ಕೊಂಡು ಈಗ ನಮ್ಮ ಸಿದ್ಧಾರೂಢ ಸ್ವಾಮೀಜಿ ಹುಬ್ಬಳ್ಳಿ ಜಂಕ್ಷನ್ಗೆ ಬಾಯ್ ಹೇಳಿಬಿಟ್ಟು ಆಚೆ ಬಂದ್ವಿ. ಮತ್ತು ಒಂದು ಸ್ವಲ್ಪ ಫೋಟೋ ತಕ್ಕೊಂಡು, ಅಲ್ಲೇ ಸ್ವಲ್ಪ ನಿಂತ್ಕೊಂಡು ಮಾತಾಡ್ಕೊಂಡು ಎಂಜಾಯ್ ಮಾಡಿ ಈಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಅಲ್ಲಿಂದ ಸ್ವಲ್ಪ ಮುಂದೆ ಬಂದು ನಾವು ಬಸ್ಸಿಗೆ ಹತ್ತಬೇಕು. ಬಸ್ಸಿಂದ ಬಂದು ಮನೆಗೆ ಬರಬೇಕು. ಈ ಹೋಟೆಲ್ ಬಂದು ಹೊಸೂರು ಕ್ರಾಸ್, ಹೊಸೂರು ಬಸ್ ಸ್ಟ್ಯಾಂಡ್ ಹಿಂದ್ಗಡೆ, ಹೊಸ ಕೋರ್ಟ್ ಎದುರುಗಡೆನೇ ಇದೆ ಈ ಹೋಟೆಲು. ಬಸ್ಸಿಗೆ ಹೋಗ್ತಾ ಇದ್ದೀವಿ ನಾವು. ವಿಡಿಯೋನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ ಅಲ್ಲಿ. ಅಲ್ಲಿಂದ ಬಂದಾಗ ನೈಟು 11 ಗಂಟೆ. ಮತ್ತು ಬೆಳಗ್ಗೆ ನನ್ನ ಮಗಳು ಕೇಕ್ ತೊಗೊಂಬಂದ್ಲು. ಹೋಗಿ ಕೇಕ್ ತೊಗೊಂಬಂದು ಕೇಕ್ನ ಕಟ್ ಮಾಡಿ ನಾವು ಹ್ಯಾಪಿ ನ್ಯೂ ಇಯರ್ನ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಕೇಕ್ ನೋಡಿ ಈ ಥರ ಇದೆ. ನಾನು ನನ್ನ YT ಫ್ರೆಂಡ್ಸ್ಗೆ ಅಂತಲೇ ಹಾಕಿರೋದು ನೇಮ್ ಅದ್ರ ಮೇಲೆ. Once again happy new year ಎಲ್ಲರಿಗೂ. ಹೊಸ ವರ್ಷದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಎಲ್ಲರಿಗೂ. ಕೇಕು ಚೆನ್ನಾಗಿತ್ತು. ಎಂಥ ಕೇಕು ಅಂದರೆ ಐಸ್ ಕೇಕ್ ತಂದಿತ್ತು ನನ್ನ ಮಗಳು. ನೀನೇ ಕಟ್ ಮಾಡು ಮಮ್ಮಿ ಅಂತ ಅಂದ್ಲು. ನಾನೇ ಕಟ್ ಮಾಡೋಣ ಅಂತ ಅಂದ್ಬಿಟ್ಟು ಈಗ ಕಟ್ ಮಾಡ್ತಾ ಇದ್ದೀನಿ. ಇದು ಎಲ್ಲ ನನ್ನ YT ಫ್ರೆಂಡ್ಸ್ಗಳಿಗೆ ಮತ್ತು ಅಕ್ಕ, ತಂಗಿ, ಅಣ್ಣ, ತಮ್ಮ ಎಲ್ಲರಿಗೂ once again happy new year.
ತೆಗಿಯೋದು. Happy new year friends, sorry YT friends. ನಮಗಲ್ಲಿದ್ದು YT ಅವ್ರಿಗೆ.
ಯಾರಿಗೆಲ್ಲ ಈ ನನ್ನ ಚಿಕ್ಕ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.
ವೈಟಿಯವ್ರಿಗೆ ಇದು.
ಹಾಂ ಬಿಡಿ, ಏಟು ಕಟ್ ಮಾಡ್ತಿ.
ಮತ್ತು ಸಬ್ಸ್ಕ್ರೈಬ್ ಮಾಡದೆ ಯಾರು ಈ ವಿಡಿಯೋನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಹೂವ ಆಯ್ತು ಆಯ್ತು,
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ
ಏ,
ಕಟ್ ಮಾಡಿ.
ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾವು ಯಾವುದೇ ಒಂದು ವಿಡಿಯೋ ಹಾಕಿದ್ರೆ ಫಸ್ಟ್ ನೀವೇ ನೋಡ್ಬೋದು.
ಹಳಸಾಗ್ಬಿಟ್ಟೈತಿ ಇದು. ಫ್ರಿಜ್ನಾಗ ಇಡ್ಬೇಕಾಗಿತ್ತು ಅಂಜಿ. ಫ್ರಿಜ್ನಾಗ ಇಟ್ಟಿಲ್ಲನ್ರಿ ಅದನ್ನ?
ತಗೋ.
2025ಕ್ಕೆ ನಾವು ಗುಡ್ ಬೈ ಹೇಳಿ 2026ಕ್ಕೆ ನಾವು ಸ್ವಾಗತ ಮಾಡಿಕೊಂಡು ಸಂತೋಷದಿಂದ ಇನ್ನು ಬರೋ ದಿನಗಳನ್ನು ಸಂತೋಷದಿಂದ ಕಳೆಯೋಣ ಅಂತ ಹೇಳಿ, ಈ ವರ್ಷ ಎಲ್ಲರಿಗೂ ದೇವರು ಒಳ್ಳೇದು
ಫ್ರಿಜ್ನಾಗ ಇಡ್ಬೇಕ್ರಿ ಅದನ್ನ. ಅಂದ್ಕೂಡ್ಲೆ ಒಟ್ಟ ಹೊರಗೆ ಇಡಬಾರ್ದು ಅದನ್ನ. ನಮ್ದೇನು ವಿಡಿಯೋ ಮಾಡ್ಬಾರ್ದು.
ತಗೋರಿ, ತಿಂದ್ಬಿಡ್ರಿ.
ಮಾಡಲಿ ಅಂತ ಅಂದ್ಬಿಟ್ಟು ಬೇಡಿಕೊಂಡು.
ಆಯ್ತು ನೋಡಿ.
ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇಲ್ಲಿ ನೋಡಿ, ನಮ್ಮ ಕೆಂಚಿನ ಮೇಲೆ ಮುನಿಸ್ಕೊಂಡು ಕೂತಿದ್ದಳು.
ಅಂದ್ರೆ ನಾನು ಬರೋ ಬಿಡುದಿಲ್ಲ.
ನಾನು ಬರೋ ಅಷ್ಟೊತ್ತಿಗೆ ಹಂಗೆ ಒಂದು ವಿಡಿಯೋ ಮಾಡೋಣ ಅಂತಂದ್ಬಿಟ್ಟು ಹಾಕಿದ್ದೀನಿ ಅವಳದು. ಕೂಗಿದ್ರು ಬರ್ತಾಯಿಲ್ಲ ನಮ್ಮ ಹತ್ರ. ಇದು ಬೆಳಗ್ಗೆ, ಹೊಸ ವರ್ಷದ ಬೆಳಗ್ಗೆ ಮುನ್ಸ್ಕೊಂಡು ಕೂತಿರೋದು ಇವಳು ನಮ್ಮ ಮೇಲೆ. ಈಗ ಅವಳಿಗೂ ಕೇಕ್ ಕಟ್ ಮಾಡಿ ತಿನ್ನಿಸ್ತೀವಿ. ಎಲ್ಲರಿಗೂ ಬಾಯ್ ಬಾಯ್. ಮತ್ತೆ ಬರ್ತೀನಿ ಇನ್ನೊಂದು ವಿಡಿಯೋ ಜೊತೆ.
ಬರೀ ಇಂಥದೆಯಾ.